ಸ್ನೇಹಿತರೆ, ಇವತ್ತು ನಾನು ಚಿರಂಜೀವಿ ಸರ್ಜಾ ಹಾಗೂ ಅದಿತಿ ಅವರು ನಟಿಸಿರುವ ಸಿಂಗ ಅನ್ನುವ ಸಿನಿಮಾದಿಂದ ಶಾನೇ ಟೋಪಗೌಲೆ ಅನ್ನುವ ಮಧುರವಾದ ಚಲನಚಿತ್ರ ಗೀತೆಯನ್ನು ನಿಮಗಾಗಿ ಹಾಡುತ್ತೇನೆ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಹಾಗೂ ಒಂದು ಜೊತೆಗೆ ಒಂದು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಪ್ರಪಂಚಾನೇ ಒಂದು ರೌಂಡು ಹಾಕೊಂಡು ಬಂದರು ಇಂಥ ಚೆಲುವೆ ಸಿಗಕ್ಕಿಲ್ಲ, ಇವಳ ಅಂದ ವರ್ಣಿಸೋಕೆ ಒಂದು ಜನ್ಮ ಸಾಲಕ್ಕಿಲ್ಲ. ಶನೆ ಟಾಪಗೌಳೆ ನಮ್ಮ ಹುಡುಗಿ ಶನೆ ಟಾಪಗೌಳೆ, ಶನೆ ಟಾಪಗೌಳೆ ನಮ್ಮ ಹುಡುಗಿ ಶನೆ ಟಾಪಗೌಳೆ. ಮುತ್ತು ರತ್ನ ಹವಳಾನು ಮಂಕೇನೆ ಇವಳು ಒಮ್ಮೆ ನಕ್ರೆ, ಡೌಟೆ ಇಲ್ಲ ಶಿವ ಡೌಟೆ ಇಲ್ಲ ಶಿವ ಇವಳು ಮಂಡ್ಯ ಸಕ್ರೆ. ಶನೆ ಟಾಪಗೌಳೆ ನಮ್ಮ ಹುಡುಗಿ ಶನೆ ಟಾಪಗೌಳೆ, ಶನೆ ಟಾಪಗೌಳೆ ನಮ್ಮ ಹುಡುಗಿ ಶನೆ ಟಾಪಗೌಳೆ. ಆ ಕಡಲ ಮುತ್ತಂಗೆ ಇವಳು, ಮಹಾರಾಣಿ ಗತ್ತಂಗೆ ಇವಳು, ಇವಳಂದ ನೋಡೋಕೆ ಕಾಮನ ಬಿಲ್ಲು ಬರ್ತೈತೆ. ಕಾವೇರಿ ಬಿರ್ಸೇನೆ ಇವಳು, ಆ ದಸರಾ ಸೊಗಸೇನೆ ಇವಳು, ಮಾತಾಡಲು ನೀರಿಂದ ಮೀನು ಮೇಲೆ ಬರ್ತಾವೆ. ಇವಳ ಅಂದ ಕಂಡು ತಲೆ ಕೆಡಿಸಿಕೊಂಡು ಹುಡುಗರು ಆಗ್ತಾರೆ ಲೂಸು, ಅಚ್ಚೆ ಹೂಯಿಸ್ಕೊಂಡು ಎಲ್ಲ ಜಯಿಸ್ಕೊಂಡು ನಾನು ಕೊಡುವೆ ಒಂದು ರೋಸು. ಶನೆ ಟಾಪಗೌಳೆ ನಮ್ಮ ಹುಡುಗಿ ಶನೆ ಟಾಪಗೌಳೆ, ಶನೆ ಟಾಪಗೌಳೆ ನಮ್ಮ ಹುಡುಗಿ ಶನೆ ಟಾಪಗೌಳೆ. ಧ್ವನಿ ಕೇಳಲು ಉಗಾದಿ ಹಬ್ಬ, ನಕ್ಬಿಟ್ರೆ ಸಂಕ್ರಾಂತಿ ಎಳ್ಳು, ಸುಮ್ಮನಿದ್ರು ಪಟಾಕಿ ಎದೆಯಲ್ಲಿ ಸಿಡಿದಂಗಾಗ್ತೈತೆ. ಬೆಳೆದಿಂಗಳು ಹೊಳಪೇನೆ ಇವಳು, ನೊರೆ ಹಾಲಿನ ಬಿಳುಪೇನೆ ಇವಳು, ಬಂಗಾರ ನಾಚಿಸೋ ಮಗಳು, ಕಿನ್ನರಿ ಕುಲದವಳು. ಮನಸ್ಸು ಲೂಟಿ ಮಾಡಿ ಪ್ರೀತಿ ನಾಟಿ ಮಾಡಿ ಹಗಲು ರಾತ್ರಿ ಕಾಡ್ತವಳೆ, ಎಲ್ಲದಕ್ಕೂ ರೆಡಿ ಡೌಟೆ ಇಲ್ಲ ಬಿಡಿ ನನ್ನ ಹೆಂಡ್ರು ಇವಳೆ. ಶನೆ ಟಾಪಗೌಳೆ ನಮ್ಮ ಹುಡುಗಿ ಶನೆ ಟಾಪಗೌಳೆ, ಶನೆ ಟಾಪಗೌಳೆ ನಮ್ಮ ಹುಡುಗಿ ಶನೆ ಟಾಪಗೌಳೆ. ಧನ್ಯವಾದಗಳು.